Welcome to Lucky Vlogs. ಇವತ್ತು ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಲಕ್ಕಿನ ಟ್ಯೂಷನ್ಗೆ ಬಿಟ್ಟು ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆ್ಯಕ್ಚುಲಿ ಟ್ಯೂಷನ್ ತಗೊಳ್ಳೋದು ನನ್ನ ತಂಗಿನೇ, ಇವಳು ಫೈವ್ ತರ್ಟಿಯಿಂದ ಟ್ಯೂಷನ್ನು. ಸೊ ಅದರಿಂದ ನಾನು ಈಗ ಬಿಟ್ಟು ಬರೋಕ್ಕೆ ಹೋಗಬೇಕು. ಈಗ ಫೈವ್ ಫಾರ್ಟಿ ಆಯಿತು, ಹೋಗಿ ಬಿಟ್ಟು ಬರಬೇಕು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಳಗೆ ನಡಿ. ಮ್ಯಾಮ್ ಗುಡ್ ಮಾರ್ನಿಂಗ್ ಹೇಳ್ಬೇಕು, ಸಾರಿ ಗುಡ್ ಈವ್ನಿಂಗ್ ಹೇಳ್ಬೇಕು. ಶೂಸ್ ಇಲ್ಲೇ ಬಿಚ್ಚು, ಇಲ್ಲೇ ಬಿಚ್ಬಿಡು ಶೂಸು. ಈವ್ನಿಂಗ್ ಮ್ಯಾಮ್ ಅಂತ ಹೇಳು, ಮ್ಯಾಮ್ ಗುಡ್ ಈವ್ನಿಂಗ್ ಮ್ಯಾಮ್ ಅಂತ ಹೇಳು. ಇದಕ್ಕೆ ಒನ್ ಕಪ್ ಗೋಧಿ ಹಿಟ್ಟು, ಅದೇ ಕಪ್ಪಿಂದ ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಒನ್ ಟೇಬಲ್ ಸ್ಪೂನ್ ನಾನಿಲ್ಲಿ ಬನ್ಸಿ ರವೆ ತಗೊಂಡಿದ್ದೀನಿ. ನೀವು ಇನ್ನೊಂದು ಸಣ್ಣದ ರವೆ ಬರುತ್ತಲ್ವ, ಅದನ್ನಾದರೂ ತಗೋಬೋದು. ಉಪ್ಮಾ ರವೆ ಅಂತೀವಲ್ವ, ಅದನ್ನು ಬೇಕಾದರೂ ನೀವು ತಗೋಬೋದು. ಹಾಗೆ ಒನ್ ಟೀ ಸ್ಪೂನಷ್ಟು ಓಟ್ಸ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ರೋಸ್ಟ್ ಮಾಡಿರೋ ಓಟ್ಸ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬ್ಯಾಟರ್ ಈ ಕನ್ಸಿಸ್ಟೆನ್ಸಿಗಿದ್ದರೆ ಸಾಕು. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಸೈಡ್ಗಿಡೋಣ. ಯಾಕಂದರೆ ರವೆ ಮತ್ತು ಓಟ್ಸ್ ಹಾಕಿದ್ದೀವಲ್ವ, ಅದೆಲ್ಲ ನೀಟಾಗಿ ನೆನಿಬೇಕು. ಹಿಟ್ಟು ನೆನೆಯೋಷ್ಟರಲ್ಲಿ ಒಂದು ಈರುಳ್ಳಿ, ಒಂದು ಇಂಚು ಶುಂಠಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲನೂ ಇಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಇದಿಷ್ಟನ್ನು ಹಾಕಿ ನೀಟಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿರೋದನ್ನ ಸೈಡ್ಗೆ ಇಟ್ಕೋಬೇಕು. ನೋಡಿ, ಈಗ ಪ್ಯಾನ್ ಕಾದಿದೆ, ದೋಸೆ ಹಾಕೋಣ. ಈರುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ವಲ್ವ, ಅದನ್ನು ಹಾಕೋಣ. ಸೈಡಲ್ಲಿ ಒಂಚೂರು ಎಣ್ಣೆ.
ದೋಸೆ ರೆಡಿ. ದೋಸೆಗೆ ಚಟ್ನಿ ಮಾಡಿದ್ದೀನಿ, ಬಟ್ ನಮ್ಮಮ್ಮ ನಂಗೆ ಚಟ್ನಿ ಬೇಡ, ಸಾರು ಕೊಡು ಅಂದರು. ಅದಕ್ಕೆ ಸಾರಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಕೊಡೋಣ, ನಮ್ಮ ಮಮ್ಮಿ ಏನು ಕಮೆಂಟ್ ಮಾಡ್ತಾರೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಏನು ಹೇಳ್ತಾರೆ ನೋಡೋಣ. ಹೇಗಿದೆ ಮಮ್ಮಿ? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Thank you. Just ಈಗ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿ ವಾಕಿಂಗ್ ಹೋಗಿ ಬಂದ್ವಿ ನಾನು, ಪಾಪು, ನನ್ನ ಹಸ್ಬೆಂಡು. ಆ್ಯಕ್ಚುಲಿ ಇವತ್ತು ಸೊ ಒಂದು ಡಬಲ್ ಕೆಲಸ ಆಗೋಯ್ತು. ಯಾಕಂದರೆ ನಾನು ಗೋಧಿ ದೋಸೆ, ಚಟ್ನಿ, ರೈಸು, ಸಾಂಬಾರು ಮಾಡಿದ್ನ, ಅದಕ್ಕೆ ಚಿಕನ್ ಬೇಕು ಅಂದರು. ಮತ್ತೆ ಹೋಗಿ ಚಿಕನ್ ತಗೊಂಡು ಬಂದು ಚಿಕನ್ ಗ್ರೇವಿ ಮಾಡಿ, ಸೊ ಡಬಲ್ ಕೆಲಸ ಆಯಿತು. ಇವತ್ತು ಲೇಟ್ ಆಯಿತು, ತಿಂದಿದ್ದು ಲೇಟು, ವಾಕ್ ಮಾಡ್ಕೊಂಡು ಬಂದಿದ್ದು ಲೇಟ್ ಆಯಿತು. ತಂದೆ ಮಗಳು ಇನ್ನೂ ಹೊರಗೆ ವಾಕ್ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.